ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಏನಿವತ್ತು ಹೊಸ ಚಾನಲಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿರ್ಬೋದು. ಹೌದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನನ್ನ ಹಳೆ ಚಾನಲ್ನಲ್ಲಿ ನಾನು ತೋರಿಸಿದ್ದೆ. ಪಾರ್ಟ್ ಫೋರ್ವರೆಗೆ ಮಾಡಿದ್ದೆ. ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ, ಅದಕ್ಕೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ, ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾಲ್ಕು ಪಾರ್ಟ್ಗಳಲ್ಲಿ ತೋರಿಸಿದ್ದೆ. ಅದರಲ್ಲಿ ಒಂದು ಐದನೇ ಪಾರ್ಟ್ ಮಿಸ್ ಆಗಿತ್ತು. ಐದನೇ ಪಾರ್ಟ್ ಬಂದು ಚಾನಲ್ನ ಹೇಗೆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡೋದು ಅಂತ ಅಂದ್ಬಿಟ್ಟು. ಆ ರೀತಿ ಲಿಂಕ್ ಮಾಡಬೇಕು ಅಂದರೆ ಒಂದು ಚಾನಲ್ ಎಲಿಜಿಬಲ್ ಆಗಿರಬೇಕು, ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು. ಈ ಒಂದು ಚಾನಲ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, ವಾಚ್ ಅವರ್ ಕಂಪ್ಲೀಟ್ ಆಗಿರಲಿಲ್ಲ. ಆ ಕಾರಣಕ್ಕೋಸ್ಕರ ಇದೇ ಚಾನಲ್ನ ನಾನು ನಿಮ್ಮ ಮುಂದೆ ಯೂಟ್ಯೂಬ್ನಲ್ಲಿ ಓಪನ್ ಮಾಡಿದ್ದೆ. ಹೆಸರು ಚೇಂಜ್ ಮಾಡಿದ್ದೀನಿ ಅಷ್ಟೇ, ರಮ್ಯಾ ಜಗತ್ ಅಪ್ಡೇಟ್ಸ್ ಅಂತ ಈಗ ಚೇಂಜ್ ಮಾಡಿದ್ದೀನಿ. ಸೊ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೋಸ್ಕರ ನಾನು ಈ ಚಾನಲ್ನಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ವಾಚ್ ಅವರ್ಸ್ ಕಂಪ್ಲೀಟ್ ಆದಮೇಲೆ ಯೂಟ್ಯೂಬ್ದು ಪಾರ್ಟ್ ಫೈವ್ ವೀಡಿಯೋ ಏನಿದೆ ಅಂದರೆ ಯೂಟ್ಯೂಬ್ ಚಾನಲ್ನ ಹೇಗೆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡೋದು ಅಂತ ಅಂದ್ಬಿಟ್ಟು ಈ ಚಾನಲ್ನ ನಿಮ್ಮ ಮುಂದೆಯೇ ಲಿಂಕ್ ಮಾಡಿ ತೋರಿಸೋದಕ್ಕೋಸ್ಕರ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಈ ಚಾನಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಕಾರಣ ಇದೆ. ಏನಪ್ಪ ಅಂತಂದರೆ ಆ ಚಾನಲ್ನಲ್ಲಿ ಕೆಲವ್ರದ್ದು ಒಂದು ಸ್ವಲ್ಪ ಕಂಪ್ಲೇಂಟ್ ಇತ್ತು. ಏನು ಕಂಪ್ಲೇಂಟ್ ಅಂದರೆ ವೀಡಿಯೋ ಸ್ವಲ್ಪ ಕೊರಿತೀರಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಅವಾಗವಾಗ ಬರ್ತಾಯಿತ್ತು. ನಾನು ಅಬ್ಸರ್ವ್ ಮಾಡಿದ್ದೆ. ಅಂದರೆ ಆ್ಯಕ್ಚುಲಿ ನಾನು ಬೇಕು ಬೇಕು ಕೊರಿಬೇಕು ಅಂತಲ್ಲ, ಈಗಲೂ ಅಷ್ಟೇ ಅದು ಲೆಂತ್ ಮಾಡಬೇಕು ಅಂತ ಅಥವಾ ಏನೋ ಜಾಸ್ತಿ ವೀಡಿಯೋ ಮಾಡಬೇಕಂತಲ್ಲ ಕಾರಣ ಅಲ್ಲ. ಅದು ಸರಾಗವಾಗಿ ಮಾತಾಡ್ತಿರ್ತೀನಲ್ಲ, ಅದು ಹಾಗೇ ಫ್ಲೋ ಬಂದುಬಿಡ್ತಾಯಿತ್ತು. ಅದು ಟೈಮ್ ಸ್ವಲ್ಪ ಲೆಂತ್ ಜಾಸ್ತಿ ಆಗ್ತಾಯಿತ್ತು ಅಷ್ಟೇ. ಎಡಿಟಿಂಗಲ್ಲೂ ಆದಷ್ಟು ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಬಟ್ ಕೆಲವೊಂದು ಟೈಮಲ್ಲೆಲ್ಲ ಕಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಲೆಂತ್ ಜಾಸ್ತಿ ಆಗ್ತಿತ್ತು ಅಷ್ಟೇ. ಸೊ ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ ಈ ಚಾನಲಲ್ಲಿ ಅಂದರೆ ರಮ್ಯಾ ಜಗತ್ ಅಪ್ಡೇಟ್ಸ್ ಚಾನಲ್ ಏನಿದೆ ಇದರಲ್ಲಿ ನಿಮಗೆ ಚಿಕ್ಕ ಚಿಕ್ಕದಾಗೆ ವಿಡಿಯೋ ಮಾಡ್ತೀನಿ. ಸಾಧ್ಯವಾದರೆ ಶಾರ್ಟ್ಸಲ್ಲೇ ಇನ್ಫಾರ್ಮೇಷನನ್ನು ತಲುಪಿಸ್ಬಿಡ್ತೀನಿ. ಯೂಟ್ಯೂಬ್ ಶಾರ್ಟ್ಸ್ ಏನು ಬರುತ್ತೆ ಅದರಲ್ಲೇ ಚಿಕ್ಕ ಇನ್ಫಾರ್ಮೇಷನ್ ಆದರೆ, ಸ್ವಲ್ಪ ದೊಡ್ಡ ಇನ್ಫಾರ್ಮೇಷನ್ ಆದರೆ ವಿಡಿಯೋ ಮಾಡಿ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಸಾಧ್ಯವಾದಷ್ಟು ಒಂದು ಮೂರು ನಿಮಿಷದ ಒಳಗಡೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ ರೀತಿಯಾದಂತಹ ಅಪ್ಡೇಟ್ಸು, ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸ್ಕೀಮ್ಸ್ ಇರ್ಬೋದು, ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಇನ್ಮೇಲೆ ಈ ಚಾನಲಲ್ಲಿ ಬರ್ತಾ ಹೋಗುತ್ತೆ. ಯಾಕಂದರೆ ಆ ಚಾನಲಲ್ಲಿ ಒಂದು ಎರಡು ವೀಡಿಯೋ ಹಾಕೋದಕ್ಕೆ ಸಾಧ್ಯ ಆಗ್ತಿತ್ತು, ಅಷ್ಟರಲ್ಲಿ ಇದನ್ನೆಲ್ಲ ಕವರ್ ಮಾಡೋದಕ್ಕೂ ಕಷ್ಟ ಆಗ್ತಿತ್ತು. ಜೊತೆಗೆ ಈಗ ಜಾಬ್ ಅಪ್ಡೇಟ್ಸು, ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆನೇ ಎಲ್ಲ ಇನ್ಫಾರ್ಮೇಷನ್ ತೊಗೊಳಕ್ಕೆ ಅಂತಲೇ ನಮ್ಮ ಆಫೀಸಲ್ಲೂ ಇನ್ನೊಬ್ಬರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಇನ್ಫಾರ್ಮೇಷನು ಈಗ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಇನ್ಮೇಲೆ ಈ ಚಾನಲ್ನಲ್ಲಿ ಅಪ್ಡೇಟ್ಸ್, ಕಂಪ್ಲೀಟ್ ಅಪ್ಡೇಟ್ಸ್ ಬಿಟ್ಟು ಇನ್ನೇನು ಬರಲ್ಲ. ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಗೌರ್ಮೆಂಟ್ ಯೋಜನೆ ಅಪ್ಡೇಟ್ ಆಗಿರ್ಬೋದು, ಏನಿರುತ್ತೆ ಎಲ್ಲವೂ ಕೂಡ ಈ ಚಾನಲಲ್ಲಿ ಬರುತ್ತೆ. ಸೊ ಈ ಚಾನಲ್ನ ನೀವು ಫಾಲೋ ಮಾಡಿದ್ರೆ ಒಂದಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗ್ಬೋದು. ಇನ್ನು ಆ ಚಾನಲಲ್ಲಿ ಏನು ಬರುತ್ತೆ ಅಂದರೆ, ಮುಂಚೆನೇ ಹೇಳಿದ್ದೀನಿ ನಾನು, ಆ ಚಾನಲ್ ಕ್ರಿಯೇಟ್ ಮಾಡಿದ್ದೆ ನನ್ನ ಒಂದು ರಿಫ್ರೆಶ್ಮೆಂಟ್ಗೋಸ್ಕರ ಅಂತ ಅಂತಂದ್ಬಿಟ್ಟು. ಅಂದರೆ ಬೇರೆ ಆಫೀಸ್ ಕೆಲಸದ ನಡುವೆ ನನ್ನ ನನಗೆ ನಿಮ್ಮಗಳ ಜೊತೆ ಒಡನಾಟದ ಅವಶ್ಯಕತೆ ಇದ್ದ ಕಾರಣಕ್ಕೋಸ್ಕರ ಅದನ್ನು ನನ್ನ ಒಂದು ರಿಫ್ರೆಶ್ಮೆಂಟ್ ಕ್ರಿಯೇಟ್ ಮಾಡಿದೆ ಅಂತ ಹೇಳಿದ್ದೆ. ಅದರಲ್ಲಿ ಏನಾದರೂ ಸ್ವಲ್ಪ ಕ್ರಿಯೇಟಿವ್ ಆಗಿ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೋಸ್ಕರ ಜಾಬ್ ಅಪ್ಡೇಟ್ಸು, ಇನ್ಫಾರ್ಮೇಷನ್ಸ್ ಎಲ್ಲ ಈ ಒಂದು ಚಾನಲಲ್ಲಿ ಬರುತ್ತೆ. ಸೊ ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ನೀವು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಮ್ಯಾ ಜಗತ್ ಅಪ್ಡೇಟ್ಸಲ್ಲಿ ಅಪ್ಡೇಟ್ಸ್ಗಳು ಬರ್ತಾ ಹೋಗುತ್ತೆ. ಚಾನಲ್ನ ವಾಚ್ ಅವರ್ ಕಂಪ್ಲೀಟ್ ಮಾಡಿದ ತಕ್ಷಣ ಯೂಟ್ಯೂಬ್ದು ಪಾರ್ಟ್ ಫೈವ್ ವೀಡಿಯೋ ಏನಿದೆ ಅದನ್ನು ನಾನು ಅಪ್ಲೋಡ್ ಮಾಡಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.